Example Ambani, example Sadhguru, example Amit Shah, example Virat Kohli, Dhoni.
hmm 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 Hmm
Everybody were made in the Rahu Antardasha or Mahadasha.
Hmm
They have hit their peak. ಯಾಕೆ? They have channelised that energy in the right way.
Okay, so ನೀವು ಇಲ್ಲಿವರೆಗೆ ಕಂಡ the best ಜಾತಕ ಯಾರದ್ದು? ಅಂದರೆ ನಾನು ನಾನು ಹೇಳ್ತಿರೋದು ಸೆಲೆಬ್ರಿಟೀಸ್, ರಾಜಕಾರಣಿಗಳು ಇವರಲ್ಲಿ. ಆಮೇಲೆ ನಾನು ನಿಮ್ಮ ನೀವು ನೋಡಿದ್ದರ ಬಗ್ಗೆ ಬರ್ತೀವಿ. ಡೆಫಿನೆಟ್ಲಿ ಇವಾಗ ಒಬ್ಬ ಸೆಲೆಬ್ರಿಟಿನೋ ಒಬ್ಬ ರಾಜಕಾರಣಿನೋ ಯಾರೋ ನಿಮ್ಮ ಕಣ್ಣಿಗೆ ಕಾಣ್ತಾರೆ ಅಂದರೆ ನಿಮ್ಮ ಗಮ್ ನಿಮ್ಮ ಗಮನ ಅವರ ಜಾತಕದ ಬಗ್ಗೆ ಹೋಗಿ ಹೋಗಿರುತ್ತೆ. ಏನಿರೋದು ಇವ್ರ ಡೇಟ್ ಆಫ್ ಬರ್ತು, ಏನಿದೆ ಇವ್ರದ್ದು ಪ್ಲಾನೆಟರಿ ಪೊಸಿಷನ್ಸ್ ಅಂತ. ಸಿ ಸೊ ತ್ರೀ ಬೆಸ್ಟ್ ಜಾತಕಗಳು ಅಂತ ಯಾವುದನ್ನು ಕನ್ಸಿಡರ್ ಮಾಡ್ತೀರಿ?
ಓಕೆ, ಆ್ಯಕ್ಚುಲಿ ನಾನು ಇದೊಂದು ಕೆಲಸ ನಾನು ಯಾವತ್ತೂ ಮಾಡೋಕ್ಕೆ ಹೋಗೇ ಇಲ್ಲ. ನಾನು ಯಾರ್ದು ಸೆಲೆಬ್ರಿಟಿ ಒಬ್ಬರು ಜಾತಕನೂ ನಾನು ತೆಗೆದು ನೋಡಿಲ್ಲ. ಅವ್ರ ಪೊಸಿಷನ್ಸ್ ಏನಿತ್ತು, ಯಾಕಿತ್ತು, ಏನಾಯಿತು, no, I don't know.
ನೋಡಿಲ್ಲ.
And ಕೆಲವರು ಇವಾಗ ಡಿಸ್ಕಸ್ ಮಾಡಬೇಕಾದ್ರೆ, ಈಗ ನಮ್ಮ ಒಂದು ಗ್ರೂಪ್ ಇದೆ, ಆ ಗ್ರೂಪಲ್ಲಿ ಹಾಕ್ತಾ ಇರ್ತಾರೆ ಈ ಪರ್ಸನ್ ಈ ಥರ ಅದು ಒಂದು ಅಂತ.
ಹ್ಞೂ
So I would just have had a glance, ಹೀಗಿದೆಯಾ ಅಂತ, but I would not really sit and analyse.
ಓ, ಹೀಗಿದೆಯಾ ಅಂತ ಅಷ್ಟೆ.